ಬಣ್ಣಕ್ಕೆ ಆ ಪಾಟಾಳಿ ಮನೆತನ ಎನ್ನುವುದು ಅದಕ್ಕೊಂದು ಬರೆದಿಟ್ಟ ಹಾಗೆ ಇದೆ bannadaveshaಕ್ಕೆ. ಅದು ಆ ಮನೆತನಕ್ಕೆ ಸೀಮಿತವಾಗ, ಬೇರೆ ಯಾರೇ ಅದನ್ನು ಮಾಡಿದ್ರು ಕೂಡ ಅದು ಆ ರೀತಿ ಬರುವುದೇ ಇಲ್ಲ. ಅದು ಏನೋ ಒಂದು ಒಲಿದಿದೆ, ಆ bannadavesha ಆ ಒಂದು ಮನೆತನಕ್ಕೆ ಅದು ಒಲಿದಿದೆ. ಇದನ್ನು ನಾನು ನಿರ್ಘೋಷವಾಗಿ ಹೇಳ್ತೇನೆ, ಹೃದಯ ತುಂಬಿ ಹೇಳ್ತೇನೆ ಆ ಮಾತನ್ನು. bannadavesha ಅಂತ ಹೇಳಿದ್ರೆ ಅದರಲ್ಲಿ ಪ್ರಧಾನವಾಗಿ ಬರುತ್ತೆ. ಒಂದು bannadavesha ಮಾಡಬೇಕಿದ್ರೆ ಈಗಿನ ಹಾಗೆ ಹೊತ್ತಿಗಾಗುವಾಗ ಬ್ಯಾಗ್ ಹಿಡ್ಕೊಂಡು ಬಂದು 1 ಗಂಟೆ ಚಿಟ್ಟಿ ಬರೆದು ಹೋಗುವಂಥ ಪ್ರಮೇಯ ಅಲ್ಲ ಆಗಿನ ಕಾಲದ, ನಮ್ಗೆ ಗೊತ್ತಿದೆ. ಉದಾಹರಣೆ, ದೇವಿ ಮಹಾತ್ಮೆ ಒಂದು ಪ್ರಸಂಗವನ್ನು ನಾವು ತಗೊಂಡ್ರು ಕೂಡ ಅದರಲ್ಲಿ ಶುಂಭಾಸುರನ ಪ್ರವೇಶ ಆಗೋದು ಬೆಳಿಗ್ಗೆ 4 ಗಂಟೆಗೆ. ಆದರೆ ಬಣ್ಣದ ವೇಷಧಾರಿಗಳು ಈ ಬಣ್ಣದ ಮಾಲಿಂಗಣ್ಣನಿಂದ ಹಿಡಿದು ಅವರು ಬಣ್ಣಕ್ಕೆ ಕೂತುಕೊಳ್ಳುವ ಸಮಯ ಚೌಕಿ ಪೂಜೆ ಆಗುವಾಗ ಹತ್ತಿರ ಪೆಟ್ಟಿಗೆ ಹತ್ತಿರ ಬಂದು ರೆಡಿ ಆಗ್ತಾರೆ ಬಣ್ಣ ಚಿಟ್ಟಿ ಇಡಲಿಕ್ಕೆ. 8:30ಯಿಂದ ವೇಷ ಹೋಗ್ಲಿಕ್ಕೆ ಇರೋದು ಬೆಳಿಗ್ಗೆ 4 ಗಂಟೆಗೆ. ಇಂತಹ ಒಂದು ಆದರ್ಶವನ್ನು ಪಾಲಿಸಿಕೊಂಡು ಬಂದವರು ಬಹಳ ಕಡಿಮೆ ಮಂದಿ. ಅಂಥದ್ರಲ್ಲಿ ಅದನ್ನು ಪಾಲಿಸಿಕೊಂಡು ಬಂದವರು ಅವರ ಮಗ ಸುಬ್ರಾಯಣ್ಣ ಕೂಡ ಹೌದು. ನಾನು ಕಣ್ಣಾರೆ ಕಂಡವ, ಅವರ ಜೊತೆ ನಾನು ತಿರುಗಾಟ ಮಾಡಿದವು ಸುಬ್ರಾಯ ಪಾಟಾಳಿಯವರ ಜೊತೆಗೆ. ನನಗೆ ಅದು ಬಹಳ ಹೆಮ್ಮೆ ಇದೆ, ಬಹಳ ಸಂತೋಷ ಇದೆ. ಸುಬ್ರಾಯಣ್ಣನು ನಮ್ಮ ಜೊತೆ ಇದ್ದಾರೆ. ಅಂದರೆ ಬಣ್ಣದ ವೇಷಕ್ಕೆ ಎಷ್ಟು ಕಷ್ಟ ಇದೆ ಅಂತ. ಅಂಥದ್ರಲ್ಲಿ ಎಲ್ಲ ಬಣ್ಣದ ವೇಷವನ್ನು ಪಾರಂಪರಿಕ ಒಂದು ಸೊಗಡು ಎಲ್ಲೂ ಹಾಳಾಗದ ಹಾಗೆ ಒಂದು ಹೇಗೆ ಬಣ್ಣದ ವೇಷ ಬೇಕು ಅಂತ ಇವತ್ತಿಗೂ ಕೂಡ ನಮಗೆ ಆದರ್ಶವಾಗಿ ತೋರೋದು ಬಣ್ಣದ ಮಾಲಿಂಗರ ಒಂದು ಬಣ್ಣ. ಅದು ಮಹಿಷಾಸುರ ಆಗಲಿ, ಯಾವುದೇ ಪಾತ್ರ ಆಗಲಿ, ದುಶ್ಯಾಸನ, ರುದ್ರಭೀಮ, ಯಾವ ಪಾತ್ರ ಬೇಕಾದ್ರೆ ಆಗಲಿ ನಮಗೆ ಎದ್ದು ಕಾಣ್ತದೆ. ಅಂಥವರನ್ನು ನೆನಪಿಸುವಂಥ ಕಾರ್ಯಕ್ರಮ. ಈಗ ನಮ್ಮ ಜೊತೆ ನಮ್ಮ ಮನೀಶ್ ಇದ್ದಾನೆ, ನಮ್ಮ ಹುಡುಗ. ಆ ವ್ಯಕ್ತಿತ್ವ ಕೂಡ ಹಾಗೆ, ಆ ಬಣ್ಣದ ವೇಷ ಅದು ಒಲಿದಂಥ ಚಿತ್ರಣ ಎಲ್ಲ ಅದು ಒಲಿದ ಹಾಗೆ. ಅದು ನಮ್ಮ ಸಿದ್ದಕಟ್ಟೆ ಸದಾಶಿವ ಶೆಟ್ಟಿಗಾರರನ್ನು ನೆನಪಿಸುವಂಥ ಒಂದು ಬಣ್ಣ ಅದು ಕೂಡ. ಇದೆಲ್ಲ ಬಣ್ಣದ ಮಾಲಿಂಗರಿಂದ ಬಡದಂಥ ಒಂದು ಪರಂಪರೆಯ ಹಾಗೆ ಇದೆ. ಆದ ಕಾರಣ ನಾವೆಲ್ಲರೂ ಅದನ್ನು ನೆನಪಿಡಲೇಬೇಕು. ಅಂತಹ ಯುವಕರಿಗೆ ನಾವು ಮತ್ತೊಮ್ಮೆ ನಾವೆಲ್ಲರೂ ಹುರಿದುಂಬಿಸಬೇಕು. ಅಂತಹ ಬಣ್ಣದ ವೇಷಕ್ಕೆ ನಿಮ್ಮೆಲ್ಲರೊಂದು ಜೋರಾದ ಕರತಾಡನ ಇಡೀ ಬಣ್ಣದ ವೇಷಕ್ಕೆ ಸತತ 9 ವರ್ಷಗಳಿಂದ ನಡೀತಿದೆ ಎಂಬುದಾಗಿದ್ದರೆ ಅದು ಈ ಮನೆಯಲ್ಲಿ, ನಮ್ಮ ದುಬೈಯಲ್ಲಿ ಕೂಡ ನಮ್ಮ ಬಹಳ ಆತ್ಮೀಯ ಮಿತ್ರರು, ನಮ್ಮ ಬಹಳ ಪ್ರೀತಿ ಪಾತ್ರರು ಅವರೇ ಹೇಳ್ತಾ ಇದ್ದಾರೆ, ಒಂದು yakshagana ದ ಸರಸ್ವತಿ, ಆ ಕಲಾ ಸರಸ್ವತಿ ಒಲಿದ್ರೆ ಹೇಗೆ ಆಗ್ತದೆ ಎನ್ನುವುದು ಇವರನ್ನೆಲ್ಲ ನೋಡಿ ಕಲಿಬೇಕು. ಆ ಕಲೆಯ ಆರಾಧನೆಯನ್ನು ಮಾಡಿದ ಕಾರಣ ಆ ಕಲಾ ಸರಸ್ವತಿ, ಕಲಾಮಾತೆ ದುರ್ಗೆ ಯಾವ ರೀತಿ ಒಲಿತಾಳೆ ಎನ್ನುವುದಕ್ಕೆ ಇವತ್ತು ಈ ಮನೆಯೇ ಸಾಕ್ಷಿ ಎಂಬುದಾಗಿ ನಾನು ಭಾವಿಸ್ತೇನೆ. ಅದು ಹೃದಯಪೂರ್ವಕವಾಗಿ, ಅದರಲ್ಲಿ ಏನು ಆಡಂಬರ ಇಲ್ಲ. ತನ್ನನ್ನು ತಾನು ತೋರಿಸಿಕೊಳ್ಳಿಕ್ಕೋಸ್ಕರ yakshagana ಮಾಡೋದಲ್ಲ. ಇದು ನಾವು ನೆನಪಿಡಬೇಕಾದಂಥ ಒಂದು ವಿಚಾರ. ನಮ್ಮನ್ನು ನಾವು ತೋರಿಸಿಕೊಳ್ಳಿಕ್ಕೆ ಕಲಾ ಸರಸ್ವತಿ ಆರಾಧನೆ ಮಾಡೋದಲ್ಲ. ಇಷ್ಟು ಜನರಿಗೆ ಒಂದು ಅನ್ನದಾನ ಆಗಬೇಕು, ಒಂದು ಚೆನ್ನಾಗಿ ಅವರು ಸುಮನಸ್ಕರಾಗಿ ಹೋಗಬೇಕು, ಒಳ್ಳೆಯ ಮನಸ್ಸಿನಿಂದ ಸಂತೋಷಪಟ್ಟು ಹೋಗಬೇಕು. ಈ ಕಲಾ ಸರಸ್ವತಿಯ ಆರಾಧನೆ, ಕಲಾದೇವಿಯ ಆರಾಧನೆ ಒಂದು ಪೂಜೆಯ ಹಾಗೆ. ಯಕ್ಷ ಅಂದರೆ ಹಾಗೆ, ಯಕ್ಷ ಅನ್ನೋದಕ್ಕೆ ಅರ್ಥವೇ ಪೂಜೆ ಎನ್ನುವುದಾಗಿ. ಆ ಪೂಜೆಯ ರೂಪದಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಆ ಕಲಾ ಸರಸ್ವತಿ ಉಳಿದಿದ್ದಾಳೆ. ನಿಮಗೆಲ್ರಿಗೂ ಆ ಕಲಾ ಸರಸ್ವತಿ ಒಲಿಯಲಿ, ಮತ್ತೆ ನಿಮ್ಮೆಲ್ಲರ ಅನುಗ್ರಹ ಅಣ್ಣನ ಮೇಲೆ ಇರಲಿ ಎಂಬುದಾಗಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಬೇಡುತ್ತಾ ಇವತ್ತು ಎಲ್ಲ ಬಂದ ಕಲಾವಿದರುಗಳಿಗೆ ಕೂಡ ವಂದಿಸಿ, ಎಲ್ಲೋ ಅಳಿದು ಹೋಗುತ್ತಾ ಇರುವಂತಹ ಒಂದು ಬಣ್ಣದ ವೇಷವನ್ನು ಮತ್ತೆ ಮತ್ತೆ ನಾವು ನೆನಪಿಸುವಂತಹ ಪ್ರಮೇಯವನ್ನು ಈ ಮನೆಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸ್ತಾ, ನಾನು ಯಾವತ್ತೂ ಈ ಮನೆಯವರ ಜೊತೆ ಇದ್ದೇನೆ, ಈ ನಮ್ಮ ಎಲ್ಲ ಕುಟುಂಬದ ಜೊತೆ ನಾನು ಯಾವತ್ತೂ ಇದ್ದೇನೆ ಅಂತ ಮತ್ತೊಮ್ಮೆ ಹೇಳುತ್ತಾ, ನನಗೆ ಪ್ರತ್ಯೇಕವಾಗಿ ಈ ವೇದಿಕೆಯಲ್ಲಿ ಒಂದು ಅವಕಾಶ ಮಾಡಿಕೊಟ್ಟದ್ದಕ್ಕೆ ನಿಮಗೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.